ತಮಿಳು ನಟ Vijay ಕೊರೋನಾ ಸಮರಕ್ಕೆ ಕೈಜೋಡಿಸಿದ್ದಾರೆ. Karnatakaಕ್ಕೆ ಐದು ಲಕ್ಷ ದೇಣಿಗೆ ನೀಡಿದ್ದಾರೆ. ಕರ್ನಾಟಕ ಸಿಎಂ ನಿಧಿಗೆ ಐದು ಲಕ್ಷ ರೂಪಾಯಿ ನೀಡಿದ್ದಾರೆ. ದಕ್ಷಿಣದ ಎಲ್ಲಾ ರಾಜ್ಯಗಳಿಗೆ ದೇಣಿಗೆ ನೀಡಿರೋ Vijay ಒಟ್ಟು ಒಂದು ಕೋಟಿ ಮೂವತ್ತು ಲಕ್ಷ ದೇಣಿಗೆಯನ್ನ ನೀಡಿದ್ದಾರೆ. ತಮಿಳುನಾಡಿಗೆ ಐವತ್ತು ಲಕ್ಷ, ಕೇರಳಕ್ಕೆ ಹತ್ತು ಲಕ್ಷ, ಆಂಧ್ರಪ್ರದೇಶಕ್ಕೆ ಐದು ಲಕ್ಷ, ತೆಲಂಗಾಣ ಸಿಎಂ ನಿಧಿಗೆ ಐದು ಲಕ್ಷ, ಪಾಂಡಿಚೇರಿ ಸಿಎಂ ನಿಧಿಗೆ ಐದು ಲಕ್ಷ, ಚಿತ್ರರಂಗದ ಕಾರ್ಮಿಕರ ನೆರವಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ, ಪ್ರಧಾನಿ ನಿಧಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಕೊಟ್ಟಿದ್ದಾರೆ. ಟೆಲಿಕಾಂ ಲೋಕದಲ್ಲಿ ರಿಲಯನ್ಸ್ ಜಿಯೋ ದಾಖಲೆ ನಿರ್ಮಿಸಿದೆ. ಮಾರುಕಟ್ಟೆಗೆ ಬಂದ ಕೆಲವೇ ದಿನಗಳಲ್ಲಿ ಕೋಟ್ಯಾಂತರ ಗ್ರಾಹಕರನ್ನ ಸೆಳೆದಿದೆ. ಈಗ ಗ್ರಾಹಕರಿಗೆ ಮತ್ತಷ್ಟು ಕೊಡುಗೆ ನೀಡಲು ರಿಲಯನ್ಸ್ ಜಿಯೋ ಮುಂದಾಗಿದ್ದು ಫೇಸ್ಬುಕ್ ಜೊತೆ ಕೈಜೋಡಿಸಿದೆ. ಫೇಸ್ಬುಕ್ ಸಂಸ್ಥೆ ಜಿಯೋದ ಶೇಕಡ ಒಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತರಷ್ಟು ಷೇರು ಖರೀದಿಸಿದೆ. ನಲವತ್ಮೂರು ಸಾವಿರದ ಐನೂರ ಎಪ್ಪತ್ನಾಲ್ಕು ಕೋಟಿ ರೂಪಾಯಿಗೆ ಷೇರು ಖರೀದಿಸಿದೆ. ಫೇಸ್ಬುಕ್ನ ಸಹಭಾಗಿತ್ವದ ಬಗ್ಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಅಧ್ಯಕ್ಷ ಮುಖೇಶ್ ಅಂಬಾನಿ ಮಾತನಾಡಿದ್ದು, ರಿಲಯನ್ಸ್ ಜಿಯೋವನ್ನ ಎರಡು ಸಾವಿರದ ಹದಿನಾರರಲ್ಲಿ ಲಾಂಚ್ ಮಾಡಿತ್ತು. ಅಲ್ಲಿಂದಲೂ ಜನರಿಗೆ ಉತ್ತಮ ಸೇವೆಯನ್ನ ಕೊಡ್ತಾ ಇದೆ. ಡಿಜಿಟಲ್ ಇಂಡಿಯಾದತ್ತ ಹೆಜ್ಜೆ ಹಾಕುವಲ್ಲಿ ಜಿಯೋ ಸಂಸ್ಥೆ ಸಕ್ಸಸ್ ಆಗಿದೆ ಅಂತ ಹೇಳಿದ್ರು. ಏನೋ ಫೇಸ್ಬುಕ್ ಸಂಸ್ಥೆ ನಮ್ಮ ಪಾಲುದಾರರಾಗಿದ್ದು ಸಂತೋಷ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಏನೋ ಕೊರೋನಾ ನಂತರದ ದಿನಗಳ ಅಲ್ಪಾವಧಿಯಲ್ಲಿಯೇ ಭಾರತದ ಆರ್ಥಿಕ ಚೇತರಿಕೆ ಮತ್ತು ಪುನರುತ್ಥಾನದ ಬಗ್ಗೆ ನನಗೆ ವಿಶ್ವಾಸವಿದೆ. ಈ ಪಾಲುದಾರಿಕೆ ಖಂಡಿತವಾಗಿಯೂ ಮುಂದೆ ಮಹತ್ವದ ಕೊಡುಗೆ ನೀಡುತ್ತೆ ಅಂತ ಹೇಳಿದ್ದಾರೆ.
Delighted to welcome Facebook Incorporated as our long-term and esteemed partner. At the core of our partnership is the commitment that Mark Zuckerberg, founder of Facebook, and I share for the all-around digital transformation of India and for serving all Indians. I